ಕನ್ನಡದಲ್ಲಿ ಸ್ಟಾರ್ ಆಗಿ, ಲೆಜೆಂಡ್ ನಾಯಕಿಯಾಗಿ ಅಭಿನಯಿಸಿ ಮತ್ತು ತಮಿಳು, ತೆಲುಗು, ಮಲಯಾಳಮಲ್ಲೂ ಕೂಡ ಗುರುತಿಸ್ಕೊಂಡಿದ್ದಂಥ ಅದ್ಭುತವಾದಂಥ ನಟಿ, ಫೇಮಸ್ ನಾಯಕಿ ಇದೀಗ ವಿಧಿವಶರಾಗಿರುವಂಥದ್ದು. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥ ಈ ನಟಿ, ಯುವ ನಟಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸಲ್ಮಾನ್ ಖಾನ್, ಶಾರುಖ್ ಖಾನ್, ವಿಜಯ್, ರಾಮ್ ಚರಣ್ ಅಂತ ಮೇರು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಪೂಜಾ ಸರ್ಕಾರ್ ಅವರು ಇದೀಗ ವಿಧಿವಶರಾಗಿದೆ. ಪೂಜಾ ಸರ್ಕಾರ್ ನೋಡೋಕೆ ಕೂಡ ತುಂಬಾ ಮುದ್ದು ಮುಖದ ಚೆಲುವೆ ಅಂತ ಹೇಳ್ಬೋದು. ಬಾಯ್ ಫ್ರೆಂಡಿಂದ ಆದಂಥ ಹಠಾತ್ತನೆ ಮೋಸದಿಂದ ಸದ್ಯ ಈಕೆ ದುಡುಕಿನ ನಿರ್ಧಾರವನ್ನು ಮಾಡಿ ಆಕೆ ಇದ್ದಂಥ ಅಪಾರ್ಟ್ಮೆಂಟ್ನಲ್ಲಿ ನೇಣುಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಇನ್ನು ಇವರು ಅಭಿನಯ ಮಾಡಿರುವಂಥ ಸಾಕಷ್ಟು ಸಿನಿಮಾಗಳು ಕನ್ನಡದ ಕೂಡ ಡಬ್ ಆಗಿದೆ. ಕೇವಲ 28ನೇ ವಯಸ್ಸಿಗೆ ಸುಮಾರು 30ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಪೂಜಾ ಸರ್ಕಾರ್ ಅವರು ಬೆಳ್ಳಿ ತೆರೆಯಲ್ಲಿ ಅತಿ ದೊಡ್ಡ ನಾಯಕಿಯಾಗಿ ಮಿಂಚಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡು ಡಯಟ್, ಜಿಮ್ ಇವೆಲ್ಲದನ್ನು ಕೂಡ ಮಾಡ್ತಿದ್ರು. ಇದು ಅದ್ಭುತವಾದಂಥ ಕಲಾವಿದೆ ಪೂಜಾ ಸರ್ಕಾರ್ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನೇಣುಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ ಮತ್ತು ಅನುಮಾನಾಸ್ಪದ ಸಾವು ಅಂತಲೂ ಸಹ ಇದನ್ನು ಹೇಳಲಾಗಿದೆ. ಸದ್ಯ ಇದರ ಬಗ್ಗೆ ಹೆಚ್ಚಿನ ಪೊಲೀಸರು, ಮುಂಬೈ ಪೊಲೀಸರಿಗೆ ವಿಚಾರಣೆಯನ್ನು ಕೂಡ ಮಾಡ್ತಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.